Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಮ್ಮ ಡ್ರೆಸ್ ನಾವು ಹಾಕಬಾರದು ಅಂದ್ರೆ ಏನು ಅರ್ಥ? ಗುಡುಗಿದ ಹೋರಾಟಗಾರರು. ಪೊನ್ನಂಪೇಟೆ ಪೊಲೀಸ್ ಠಾಣೆಯ ಮುಂದೆ ನಡೆದ ಘಟನೆ ಡೀಟೇಲ್ ರಿಪೋರ್ಟ್ನಲ್ಲಿ. ಪೊಲೀಸರ ಹೋರಾಟಗಾರರ ನಡುವೆ ಮಾತಿನ ಚಕಮಕಿ. ಪ್ರತಿಭಟನಾಕಾರರ ಪ್ರಶ್ನೆಗೆ ಉತ್ತರಿಸಲಾಗದ ಪೊಲೀಸರು. ಕೊನೆ ಗಳಿಗೆಯ ಬಂಧನ ಕ್ರಮವನ್ನು ಖಂಡಿಸಿದ ಹೋರಾಟಗಾರರು. ನಮ್ಮನ್ನು ಯಾಕಾಗಿ ಬಂಧಿಸಿದ್ದೀರಾ, ಉತ್ತರ ಹೇಳಿ ಎಂದ ಪ್ರತಿಭಟನಾಕಾರರು. ಪೊನ್ನಂಪೇಟೆ ಪೊಲೀಸ್ ಠಾಣೆಯ ಮುಂದೆ ಜನವೋ ಜನ.
ಒಂದು ಅವ್ರನ್ನ ಹೊರಗಡೆ ಬಿಡದೆ ಇರುವಂತ ಒಂದು ಕ್ರಮ ಇದೆ. ಅದನ್ನ ನಾವು ಬಹಳ ಕಡಾಖಂಡಿತವಾಗಿ ಖಂಡಿಸ್ತಾ ಇದ್ದೇವೆ. ಯಾಕಂತಂದ್ರೆ ಪ್ರಜಾಪ್ರಭುತ್ವದ ದಮನವನ್ನ ಮಾಡ್ತಾ ಇದೆ ಇದೆ ಅಂತ ಹೇಳೋದಕ್ಕೆ ಈ ಮೂರು ಜನರನ್ನ ಈ ಸ್ಟೇಷನ್ ಒಳಗಡೆ ಕೂರಿಸ್ಕೊಂಡು ಹೊರಗಡೆ ಬಿಡೋದಿಲ್ಲ ಅಂತ ಹೇಳೋದಂಥದ್ದು ಮುಖ್ಯ. ಅದ್ರ ಜೊತೆಗೆ ಅವರ ಮೇಲೆ ಸೆಕ್ಷನ್ ನೂರ ಏಳು ಏನು ಕ್ರಮವನ್ನ ಮಾಡ್ತೀನಿ ಅಂತ ಆ, ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇದನ್ನ ನಾವೆಲ್ಲರೂ ಖಂಡಿಸ್ತೀವಿ. ಇವರ ಮೂರು ಜನರ ಮಾತ್ ಮೇಲೆ ಮಾತ್ರ ಅಲ್ಲ, ಇಲ್ಲಿ ಯಾರ್ಯಾರು ಸೇರಿದ್ದಾರೆ, ಇದು ನಮ್ಮ ಉಡುಪು, ನಮ್ಮ ಗತ್ತು, ನಮ್ಮ ಹಕ್ಕು. ಈ ಹಕ್ಕನ್ನ ನಾವು ಉಳಿಸ್ಕೊಳ್ಳಿಕ್ಕಾಗಿ ನಮ್ಮೆಲ್ಲರ ಮೇಲೆ ಆ ಕ್ರಮವನ್ನು ಕೈಗೊಳ್ಳಿ, ಅಥವಾ ಅವ್ರು ಏನು ಮುಂದಿನ ಕೆಲಸವನ್ನ ಮಾಡ್ತಾರೆ, ಯಾವ ರೀತಿ ಕಾನೂನು ಹೋರಾಟವನ್ನ ಮಾಡ್ತಾರೆ, ಅದನ್ನ ನಾವು ಮಾಡ್ಲಿಕ್ಕೆ ಸಿದ್ಧವಾಗಿದ್ದೇವೆ.
ಹೋರಾಟದ ರೂಪುರೇಷೆ ಇಷ್ಟೇ ಇದೆ. ನಾವು ಶಾಂತಿಯನ್ನ ಕದಡ್ತಾ ಇಲ್ಲ, ಕಾನೂನನ್ನ ಕೈ ತಗೊಳ್ತಾ ಇಲ್ಲ. ಪೊಲೀಸ್ ಇಲಾಖೆಯ ಗಮನಕ್ಕೆ ಇದನ್ನ ಸ್ಪಷ್ಟವಾಗಿ ತರ್ತಾ ಇದ್ದೇವೆ. ಯಾರು ಅಧಿಕಾರ ಇದೆ ಹೇಳ್ತೀರಾ, ನಾವು ನಮ್ಮ ಹಕ್ಕನ್ನ ಏನು ಕಸಿಯುವ ಪ್ರಯತ್ನ ಆಗಿದೆಯೋ ಅದನ್ನ ಪ್ರಶ್ನೆ ಮಾಡಿದ್ದೇವೆ. ಅಲ್ಲಿ ಯಾವುದೇ ಧಿಕ್ಕಾರಗಳನ್ನ ಕೂಗ್ತಾ ಅಥವಾ ಬ್ಯಾನರ್ ಬಂಟಿಂಗ್ಸ್ಗಳನ್ನ ಹಿಡ್ತಾ ಅಥವಾ ಪ್ಲೇ ಕಾರ್ಡ್ಗಳನ್ನ ಹಿಡಿತು ಹಿಡಿದು ಪ್ರತಿಭಟನೆ ಹೋಗುವಂಥದ್ದಲ್ಲ. ಆ ದೇವಸ್ಥಾನಕ್ಕೆ ಹೋಗಿ ಆ ಪೂಜೆಯನ್ನ ಮಾಡಿಸಿಕೊಂಡು ಪ್ರಾರ್ಥನೆಯನ್ನ ಪ್ರಾರ್ಥನೆಯನ್ನ ಸಲ್ಲಿಸಲಿಕ್ಕೆ ಹೊರಟಂತ ಸಂದರ್ಭದಲ್ಲಿ ಅದನ್ನ ನೀವು ಐದು ಕಿಲೋಮೀಟರ್ ವರೆಗೆ ಇದ್ದಂತ ಒಂದು ಏನು ನಿಷೇಧಾಜ್ಞೆ ಇತ್ತು, ಅದನ್ನ ಪೊನ್ನಂಪೇಟೆಯಲ್ಲಿ ನೀವು ಹತ್ತಿಕ್ಕುವಂತ ಕೆಲಸವನ್ನ ಮಾಡ್ತಿದ್ರೆ ಇವು ಯಾ ಇದು ಯಾವ ಕಾನೂನಿನಲ್ಲಿ ಅವಕಾಶ ಇದೆ ಅನ್ನೋದನ್ನ ನೀವು ಹೇಳಬೇಕು. ಎರಡನೇದಾಗಿ, ನೀವು ಇವತ್ತು ನಾವು ಹೋಗ್ತಕ್ಕಂಥ ಜಾತವನ್ನ ತಡಿತಕ್ಕಂಥವರು ಯಾವಾಗ ಮೊನ್ನೆ ಮಹಿಳೆಯ ಮೇಲೆ ಹಲ್ಲೆಯನ್ನ ಆಯ್ತೋ ಅಥವಾ ಅಲ್ಲಿಯ ಅಮಾಯಕ ವೃದ್ಧರ ಮೇಲೆ ಹಲ್ಲೆ ಆಯ್ತೋ ಅವರ ಮೇಲೆ ನೀವೇನು ಕ್ರಮವನ್ನು ತಗೊಂಡಿದ್ದೀರಾ ಅನ್ನೋ ಸ್ಪಷ್ಟನೆಯನ್ನ ಕೊಡಬೇಕು. ಮತ್ತೆ ಯಾವ ಕಾರಣಕ್ಕೆ ಈ ಮೂರು ಜನರನ್ನ ನೀವು ಅರೆಸ್ಟ್ ಮಾಡಿದ್ದೀರಾ, ಯಾವ ಆಧಾರದ ಮೇಲೆ ಅವರನ್ನ ಅರೆಸ್ಟ್ ಮಾಡಿದ್ದಾರೆ? ಅವರೇನಾದ್ರು ಪ್ರಚೋದನಕಾರಿ ಹೇಳಿಕೆಯನ್ನ ಕೊಡ್ಲಿಲ್ಲ, ಅಥವಾ ಯಾವುದೇ ಜಾತಿ ನಿಂದನೆಯನ್ನ ಮಾಡಲಿಲ್ಲ, ಅಥವಾ ಯಾವುದೇ ಯಾರ ಮೇಲೆ ಹಲ್ಲೆಯನ್ನ ಮಾಡಲಿಲ್ಲ. ಅವ್ರು ಕೇಳಿದ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಎಲ್ಲರನ್ನ ಕರೆದಿದ್ದಷ್ಟೇ. ಇಷ್ಟಕ್ಕೆ ನೀವು ಅರೆಸ್ಟ್ ಮಾಡ್ತೀರಾ ಅಂತ ಆದ್ರೆ ಹಲ್ಲೆ ಮಾಡಿದವರ ಬಗ್ಗೆ ನೀವೇನ್ ಮಾಡಿದೀರಾ ಅನ್ನೋದ್ರ ಬಗ್ಗೆ ಸ್ಪಷ್ಟನೆ ಬೇಕು. ಅಲ್ಲಿವರೆಗೆ ನಾವಿಲ್ಲಿ ಕೂರ್ತಾ ಇದ್ದೀವಿ. ಇದು ಇಷ್ಟು ಸಂಖ್ಯೆ ಅಂತ ನೀವೇನು ತಿಳ್ಕೊಬೇಡಿ, ನಮ್ಮನ್ನು ನೀವು ಅರೆಸ್ಟ್ ಮಾಡಬಹುದು. ಆದ್ರೆ ಕೊಡಗಿನ ಬೇರೆ ಬೇರೆ ಕಡೆಯಿಂದ ಹೊರಟಿದ್ದಾರೆ, ಬರ್ತಾ ಇದ್ದಾರೆ. ಎಲ್ಲರಿಗೂ ತಿಳಿದಿರೋದು ವಿಚಾರ ಲೇಟ್ ಆಗಿರೋದ್ರಿಂದ ಬಂದು ತಲುಪ್ಲಿಕ್ಕಾಗಿಲ್ಲ. ಮುಂದೆ ಇದು ಒಂದು ಸಾಮೂಹಿಕ ಒಂದು ಆ ಸನ್ನಿಯಾಗಿ ಮುಂದುವರಿತಕ್ಕಂಥ ಕೆಲಸ ಆಗ್ತದೆ. ಅದಕ್ಕೆ ನೀವು ಪೊಲೀಸ್ ಇಲಾಖೆ ಮತ್ತು ಸಂಬಂಧಪಟ್ಟಂತ ಇಲಾಖೆಗಳು ಅವಕಾಶವನ್ನ ಮಾಡಿಕೊಡೋದಿಲ್ಲ ಅನ್ನುವಂಥ ನಂಬಿಕೆ ನಮಗಿದೆ. ದಯವಿಟ್ಟು ನಾವು ಇಲ್ಲಿ ಈಗ ಈ ಮೂರು ಜನರನ್ನ ತಕ್ಷಣಕ್ಕೆ ಬಿಡುಗಡೆ ಮಾಡಬೇಕು. ಮತ್ತೆ ಯಾರು ಆ ಆರೋಪಿಗಳಿದ್ದಾರೆ, ಈಗಾಗಲೇ ಪ್ರಕರಣ ದಾಖಲಾಗಿದೆ, ಆ ಆರೋಪಿಗಳ ಮೇಲೆ ಮೇಲೆ ನೀವೇನು ಕ್ರಮವನ್ನು ತಗೊಂಡಿದ್ದೀರಾ ಅನ್ನೋದನ್ನ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಇಲ್ಲಿ ಬಂದು ನಮಗೆ ಸ್ಪಷ್ಟನೆಯನ್ನು ಕೊಡಬೇಕು. ಅಲ್ಲಿವರೆಗೆ ನಾವು ಇಲ್ಲಿಂದ ಹೋಗೋದಿಲ್ಲ ಅನ್ನುವಂಥ ತೀರ್ಮಾನಕ್ಕೆ ಬಂದು ನಾವಿಲ್ಲಿ ಕೂತಿದ್ದೇವೆ. ನೀವು ಇಲ್ಲಿ ಕೊಡ್ಲಿಲ್ಲ ಅಂದ್ರೆ ನಾವು ಹೋಗಿ ರಸ್ತೆಯಲ್ಲಿ ಕೊಡ್ತೇವೆ, ಕೂರ್ತೇವೆ.
ಈಗಾಗಲೇ ನಡೆದಂತಹ ಈ ಅಹಿತಕರ ಘಟನೆ ಕೊಡವರ ಉಡುಪಿನ ಬಗ್ಗೆ ಒಂದು ಹೊಡೆದಾಟವೇ ಆಗಿದೆ. ಅಲ್ಲಿ ಹೊಡೆದಾಟವೇ ಆಗಿದೆ.
ಹೌದು,
ಎರಡು ಮೂರು ಮಂದಿ ಅಡ್ಮಿಟ್ ಆಗಿದ್ದಾರೆ. ಇಪ್ಪತ್ತೈದು ಮಂದಿನ ಐನೂರು ಜನ ಸೇರ್ಕೊಂಡು ಗಲಾಟೆ ಮಾಡಿದ್ದಾರೆ, ಹೊಡೆದಿದ್ದಾರೆ.
ಹೊಡೆದಿದ್ದಾರೆ, ಮಹಿಳೆಯರಿಗೂ ಹೊಡೆದಿದ್ದಾರೆ,
ಇವಾಗ ಇಲ್ಲಿ ಒಂದು ನಮ್ಮ ಶಾಂತಿಯುತವಾದಂತ ಒಂದು ಪ್ರತಿಭಟನೆಗೆ ಹೋಗುವಂತ ಒಂದು ಸಂದರ್ಭದಲ್ಲಿ, ಇಲ್ಲ ಪ್ರತಿಭಟನೆ ಇಲ್ಲ, ದೇವಸ್ಥಾನಕ್ಕೆ ಹೋಗುವಂತ ಸಂದರ್ಭದಲ್ಲಿ ನಾವು ಕೊಡವರು ಇವಾಗ ಇವಾಗ ಮೂರು ಜನರನ್ನು ಅರೆಸ್ಟ್ ಮಾಡಿದ್ದಾರೆ.
ಪ್ರತಿಭಟನೆ ಇಲ್ಲ, ನಾವು ದೇವಸ್ಥಾನ ವಿಸಿಟ್.
ಅರೆಸ್ಟ್ ಅಂತ ಹೇಳ್ಬೇಕು, ಯಾಕಂದ್ರೆ ಒನ್ not seven ಹಾಕಿದ್ಮೇಲೆ ಅರೆಸ್ಟ್ ಅದು. ಅರೆಸ್ಟ್ ಮಾಡಿ ಇಲ್ಲಿ ಸ್ಟೇಷನ್ ಅರೆಸ್ಟ್ ಮಾಡಿ ಕೋರ್ಟ್ ಪ್ರೊಡ್ಯೂಸ್ ಬೈ ಏನೋ ಮಾಡ್ತಾರ ಗೊತ್ತಿಲ್ಲ. ಆದ್ರೆ ನಾವಿಷ್ಟೇ ಕೇಳ್ತಾ ಇರೋದು ಈ ಸಂದರ್ಭದಲ್ಲಿ, ಈ ಇಪ್ಪತ್ತೈದು ಕೊಡವರನ್ನು ಐನೂರು ಜನ ಬೇರೆ ಜಾತಿಯವರು ಏನು ದಬ್ಬಾಳಿಕೆ ಮಾಡಿದ್ದಾರೆ, ಇದ್ರ ಬಗ್ಗೆ ಏನ್ ಕ್ರಮ ಕೈಗೊಂಡಿದ್ದೀರಾ? ಯಾಕೆಂದ್ರೆ ಎಲ್ಲಾ ಮೀಡಿಯಾಗಳಲ್ಲಿ ಎಲ್ಲ ವಿಡಿಯೋಗಳಲ್ಲಿ ಸಿಕ್ಕಿದೆ, ಹಾ ಮುಖ ಮುಖನೇ ಪರಿಚಯ ಆಗಿದೆ.
ಹೌದು.
ಹೆಂಗಸರು ಸತ್ತ ಹೆಂಗಸರ ಮೇಲೆ ಪ್ರಹಾರ ಮಾಡಿದ್ದಾರೆ, ಹೆಂಗಸರ ಮೇಲೆ ಗಂಡಸರು ಪ್ರಹಾರ ಮಾಡಿದ್ದಾರೆ. ಇವ್ರು ಇದ್ರ ಬಗ್ಗೆ ಎಷ್ಟು ಜನರಿಗೆ ಈ ಸೆಕ್ಷನ್ ಅನ್ನು ಹಾಕಿ ಅವ್ರು ಅವರನ್ನು ಅರೆಸ್ಟ್ ಮಾಡಿದೀರಾ ಅಂತ ಹೇಳುವಂತ ಒಂದು ಡಿಪಾರ್ಟ್ಮೆಂಟ್ ನಾನು ಇವಾಗೆಲ್ಲ ಕೇಳ್ತಾ ಇದ್ದೀನಿ, ನಮ್ಮ ಕೊಡಗು ಜಿಲ್ಲಾ ಜಿಲ್ಲಾಡಳಿತ ಕೇಳ್ತಾ ಇದ್ದೀನಿ. ಇದ್ರ ಬಗ್ಗೆ ಏನು ನೀವು ಒಂದು ವಿವರ ಕೊಡ್ಬೇಕು ಇವಾಗ ಇನ್ನು ಮುಂದಕ್ಕೆ ನಮಗೆ. ಯಾಕೆ ಅಂತ ಹೇಳಿದ್ರೆ ಏನ್ ಕ್ರಮ ತಗೊಂಡಿದ್ದೀರಾ, ಎಷ್ಟು ಜನರ ಅರೆಸ್ಟ್ ಮಾಡಿದೀರಾ ಅಂತ ನೀವು ಇವಾಗ ಅದರೊಂದು ಪೂರ್ಣ ಮಾಹಿತಿ ನಮಗೆ ಬೇಕು. ಯಾಕಂತ ಇಲ್ಲಿ ಆ.
ಅಲ್ಲ, ನಂಗ ಕಾರಣ ಸರ್, ಕಾರಣ ಏನಂಗ ಅರೆಸ್ಟ್ ಮಾಡಿದೀರಾ?
ಪೊಲೀಸರೇ ಯಾಕೆ ಅರೆಸ್ಟ್ ಮಾಡ್ತೀರಾ? ಕಾರಣ ಹೇಳಿ.
ಏನಂಗ ಇಲ್ಲಿ ಅಲ್ಲಿಗಂದ್ರೆ ಹೋಗಲ್ಲ ನಂಗೆ.
ನಮ್ಮನ್ನ ಬಸ್ ಹತ್ಸಿ, ಅವ್ರ ಜೊತೆಯಲ್ಲೇ ನಮ್ಮನ್ನ ಬಸ್ ಹತ್ಸಿ, ಅವ್ರ ಜೊತೆಯಲ್ಲೇ ಹೋಗೋದು ನಾವು. ನಾವು ಅವ್ರ ಜೊತೆಯಲ್ಲೇ ಹೋಗೋದು. ಇಲ್ಲ, ನಾವು ಅವ್ರ ಜೊತೆಯಲ್ಲೇ ಹೋಗೋದು. ಇಲ್ಲ, ಅವ್ರ ಜೊತೆಯಲ್ಲೇ ಹೋಗೋದು. ಇಲ್ಲ, ಇಲ್ಲ, ಬಸ್ಸಲ್ಲಿ
ಪೊಲೀಸರೇ ಯಾಕೆ ಅರೆಸ್ಟ್ ಮಾಡ್ತೀರಾ? ಕಾರಣ ಹೇಳಿ.
ಏನಂಗ ಇಲ್ಲಿ ಅಲ್ಲಿಗಂದ್ರೆ ಹೋಗಲ್ಲ ನಂಗೆ.
ನಮ್ಮನ್ನ ಬಸ್ ಹತ್ಸಿ, ಅವ್ರ ಜೊತೆಯಲ್ಲೇ ನಮ್ಮನ್ನ ಬಸ್ ಹತ್ಸಿ, ಅವ್ರ ಜೊತೆಯಲ್ಲೇ ಹೋಗೋದು ನಾವು. ನಾವು ಅವ್ರ ಜೊತೆಯಲ್ಲೇ ಹೋಗೋದು. ಇಲ್ಲ, ನಾವು ಅವ್ರ ಜೊತೆಯಲ್ಲೇ ಹೋಗೋದು. ಇಲ್ಲ, ಅವ್ರ ಜೊತೆಯಲ್ಲೇ ಹೋಗೋದು. ಇಲ್ಲ, ಇಲ್ಲ, ಬಸ್ಸಲ್ಲಿ
ಬನ್ನಿ.
ದಯವಿಟ್ಟು ಮೈ ಮುಟ್ಟಬೇಡಿ, ಬರೋದಿಲ್ಲ, ಬೇಡ.
ಇಲ್ಲ, ದಯವಿಟ್ಟು ಎಳಿಬೇಡಿ. ದಯವಿಟ್ಟು ಮೇಡಮ್.
ಧಿಕ್ಕಾರ ಧಿಕ್ಕಾರ,
ಪೊಲೀಸ್ ಅಧಿಕಾರಿಗಳಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಪೊಲೀಸ್ ಅಧಿಕಾರಿಗಳಿಗೆ ಧಿಕ್ಕಾರ,
ಕೊಡಗರನ್ನು ಹಿಂದಕ್ಕೆ ಹೊಡೆದಿರುವಂತ ಪೊಲೀಸ್ ಅಧಿಕಾರಿಗಳಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ, ಪೊಲೀಸ್ ಅಧಿಕಾರಿಗಳಿಗೆ ಧಿಕ್ಕಾರ.
ಮತ್ತೆ ಪದೇ ಪದೇ ಹೀಗೆ ಆಗ್ತಾ ಇದ್ರೆ ನಾವು ಸುಮ್ಮನೆ ಕೈ ಕಟ್ಕೊಂಡು ಕೂರ್ಬೇಕಾ ಸರ್?
ಅಲ್ಲ, ನೀವು ಅವ್ರನ್ನ ಒಳಗಡೆ ಹಾಕಿದ್ರೆ ಈ ಇರ್ಲಿಲ್ಲ ಅವತ್ತು.
ಅಲ್ಲ, ಹಾಗೆಲ್ಲ ಕೇಳಿ, ಬೇರೆ ಕಮ್ಯುನಿಟಿ ಆದ್ರೆ ನಿಮಗೆ ಒಂದ್ ಸಾವಿರ ಜನರು ಬೇಕು ಬಂದೋಬಸ್ತ್ ಕೊಡಕ್ಕೆ. ನಮಗೆ ಐನೂರೇ ಇನ್ನೂರು ಸಾಕು ನೀವು. ಅದು ನಿಮಗೆ ಗೊತ್ತುಂಟು, ಅದು ನಿಮಗೂ ಗೊತ್ತುಂಟು, ಅದು ನಿಮಗೂ ಗೊತ್ತುಂಟು ಸರ್.
ನಾಲ್ಕು ಜನರು ಇವಾಗ
ಹಾ.
ನಾವ್ ಯಾರು
ಇವ್ರು ನೋಡಿ, ಇವ್ರು ನೋಡಿ ಮನೆಗೆ ಬಂದ್ರು. ಮನೆ ಬಂದು ಕೇಳಿದ್ರು, ಪ್ರವೀಣ್ ಎಲ್ಲಿದ್ಯಾ? ನಾ ಬಾತ್ರೂಮ್ ಒಳಗಡೆ ಇದ್ದೆ, ಆವಾಗ ಇದ್ದಿದ್ದಷ್ಟೇ. ಒಂದ್ಗಳೇ ಬರಬೇಕು, ಬರ್ತೀನಿ ಸರ್, ಮುಗಿಸ್ಕೊಂಡ್ ಬರ್ತೀನಿ, ಸ್ನಾನ ಮುಗಿಸ್ಕೊಂಡ್ ಬರ್ತೀನಿ. ಏನ್ ಸರ್ ಇಷ್ಟೇ. ಯಾಕಂದ್ರೆ ನಮ್ಮ ಇದೆ, ನಮ್ಮ ಇದೆ ಕೊಡವರಿದೆ, ಇದು ಕೊಡವರು ಯಾವತ್ತು ಕಾನೂನು ಕೈ ತಗೊಳ್ಳೋದೇ ಇಲ್ಲ.
ನಾವು ಹೇಳೋದು ಕೇಳಿ ಸರ್, ಎಲ್ಲಿವರೆಗೆ ನಾವು ಸುಮ್ಮನೆ ಇರಬೇಕು? ನಮ್ಮ ಬುಡಕ್ಕೆ ನಮ್ಮ ಬುಡಕ್ಕೆ ಬಂದಿದೆ ಈಗ.
ಅದೇ, ಎಲ್ಲಿವರೆಗೆ ಸುಮ್ನೆ ಇರ್ಬೇಕು ನಾವು? ಆದ್ರೂ ಸುಮ್ಮನೆ ಇರ್ಬೇಕು ಅಂತ ನೀವು ಹೇಳ್ತಾ ಇದ್ದೀರಲ್ಲ.
ಮೊದಲು ನಾನು ಹೇಳೋದು ಕೇಳಿ, ನಮ್ಮ ಬುಡಕ್ಕೆ ಬಂದಿ- ಬಂದಿದೆ. ನಮ್ಮ ಡ್ರೆಸ್ಸೇ ಹಾಕಬಾರ್ದು ಅಂತ ಹೇಳಿದ್ರೆ ನಾವು ಇನ್ನು ಎಲ್ಲಿಗೆ ಹೋಗೋದು? ಆ? ಕೊಡಗಿನ ಮೂಲೆ ಯಾವುದು? ಎಲ್ಲಿ?
ನಾವು ಹೋಗ್ತೇವೆ, ನೀವು ಅವಕಾಶವನ್ನು ಕೊಡ್ಬೇಕು. ಹತ್ತೋದಿಲ್ಲ, ನಾವು ಹೋಗ್ತೇವೆ, ನೀವು ಅವಕಾಶ ಕೊಡ್ಬೇಕು. ಇಲ್ಲ, ಹತ್ತೋದಿಲ್ಲ, ಯಾವ ಕಾರಣಕ್ಕೂ ಹತ್ತೋದಿಲ್ಲ. ನಾವು ಹೋಗ್ತೇವೆ, ನಮ್ಗೆ ಅವಕಾಶವನ್ನು ಕೊಡಿ. ಈ ಕ್ರಮವನ್ನು ನಾವು ಖಂಡಿಸ್ತಾ ಇದ್ದೇವೆ, ಈ ಕ್ರಮವನ್ನು ನಾವು ಧಿಕ್ಕರಿಸ್ತಾ ಇದ್ದೇವೆ, ನಾವು ಖಂಡಿಸ್ತೇವೆ. ಬಾರಿ.
ಪೊಲೀಸರ ಈ ನಡೆಗೆ ಧಿಕ್ಕಾರ,
ಖಂಡಿಸ್ತೇವೆ. ಈ ಪ್ರಜಾಪ್ರಭುತ್ವವನ್ನು ಹಾಕಿರುವಂತಹ ಕ್ರಮವನ್ನ ನಾವು ಖಂಡಿಸ್ತಾ ಇದ್ದೇವೆ.
ನಿಜಕ್ಕೂ ಇದು ಖಂಡನೀಯ.
ಇದು ಪ್ರಜಾಪ್ರಭುತ್ವದ
ಪೊಲೀಸರ ಈ ನಡೆಗೆ ಧಿಕ್ಕಾರ, ಪೊಲೀಸರ ಈ ನಡೆಗೆ ಧಿಕ್ಕಾರ,
ಪ್ರಜಾಪ್ರಭುತ್ವವನ್ನ ಪ್ರಜಾಪ್ರಭುತ್ವವನ್ನ ದಮನ ಮಾಡ್ತಾ ಇರೋ ಈ ಕ್ರಮವನ್ನ ನಾವು ಖಂಡಿಸ್ತಾ ಇದ್ದೇವೆ, ನಾವು ಧಿಕ್ಕಾರವನ್ನ ಕೂಗ್ತಾ ಇದ್ದೇವೆ.
ದೇವಸ್ಥಾನ ನೋಡೋದ ದೇವಸ್ಥಾನ ಅಲ್ಲ, ಬನ್ನಿ.
ನಾನು ಆಪಟ್ಟಿರ ಲೀನಾ, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾ ತಿಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.